ಡಿ ಬಾಸ್ ದರ್ಶನ್ ಅಭಿಮಾನಿಗಳಿಗೆ ಮತ್ತೊಂದು breaking news. D boss Darshan ಬರ್ತ್ಡೇಗೆ ಮತ್ತೊಂದು ಮಹೋನ್ನತ ಚಿತ್ರ ರೀ ರಿಲೀಸ್. ದರ್ಶನ್ ರವರು ತಮ್ಮ ವೃತ್ತಿ ಬದುಕಿನ ಮನೋಜ್ಞ ಅಭಿನಯ ನೀಡಿದ್ದ ಚಿತ್ರ ರೀ ರಿಲೀಸ್ ಆಗ್ತಾ ಇದೆ. ಅಭಿಮಾನಿಗಳಿಗಾಗಿ, ಡಿ ಬಾಸ್ ಅಭಿಮಾನಿಗಳಿಗಾಗಿ ಡಿ ಬಾಸ್ ಬರ್ತ್ಡೇ ಸ್ಪೆಷಲ್ ಆಗಿ ಈ ಚಿತ್ರ ರೀ ರಿಲೀಸ್ ಆಗ್ತಾ ಇದೆ. ಅಭಿಮಾನಿಗಳ ಒತ್ತಾಯದ ಮೇರೆಗೆ ರೀ ರಿಲೀಸ್ ಆಗ್ತಾ ಇರೋ ಆ ಚಿತ್ರ ಮತ್ತು ಆ ಚಿತ್ರದ ಹೈಲೈಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕಡೆವರೆಗೂ ನೋಡಿ. ಸ್ನೇಹಿತರೆ, ಫೆಬ್ರವರಿ ಹದಿನಾರು ಅಂದರೆ ಅದು ದರ್ಶನ್ ಅಭಿಮಾನಿಗಳಿಗೆ ಹಬ್ಬದ ದಿನ. ಬಹುಶಃ ಇಡೀ ಭಾರತದಲ್ಲೇ ಯಾವ ಸ್ಟಾರ್ನ ಅಭಿಮಾನಿಗಳು ಸಹ ಈ ರೀತಿ ಡಿ ಬಾಸ್ ಬರ್ತ್ಡೇ ದಿನ ಅವರ ಅಭಿಮಾನಿಗಳು ಆಚರಿಸುವ ರೀತಿ ಹಬ್ಬದ ರೀತಿ ಬರ್ತ್ಡೇನ ಆಚರಿಸುವ ಉದಾಹರಣೆನೇ ಇಲ್ಲ. ಇಡೀ ರಾಜ್ಯಾದ್ಯಂತ ಡಿ ಬಾಸ್ ಅಭಿಮಾನಿಗಳು ಅಂದು ದರ್ಶನ್ ಅಭಿಮಾನದಲ್ಲಿ ಮಿಂದೋಗ್ತಾರೆ. ಪ್ರತಿ ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ ಅನ್ನದಾನ ನಡೆಸಲಾಗುತ್ತೆ. ದರ್ಶನ್ ಅಭಿಮಾನಿಗಳು ಅಂದು ತಮ್ಮ ರಕ್ತದಾನವನ್ನು ಮಾಡ್ತಾರೆ. ಸಿಡಿಮದ್ದು ಮತ್ತು ಪಟಾಕಿಗಳ ಆರ್ಭಟ ದೀಪಾವಳಿಯನ್ನ ನೆನಪಿಸುತ್ತೆ. ಆ ದಿನ ಡಿ ಬಾಸ್ ದರ್ಶನ್ ಮನೆ ಮುಂದೆಯಂತೂ ಜನಸಾಗರ. ತನ್ನನ್ನು ನೋಡಲು ಬಂದ ಸಾವಿರಾರು ಅಭಿಮಾನಿಗಳ ಕೈಕುಲುಕಿ ಅಭಿಮಾನಿಗಳ ಮನಗೆಲ್ತಾರೆ ಡಿ ಬಾಸ್ ದರ್ಶನ್. ಅದರಲ್ಲೂ ಅದರಲ್ಲೂ ಈ ಬಾರಿಯ ಬರ್ಡೇ ಹಿಂದೆಂದಿಗಿಂತಲೂ ಜೋರಾಗಿ ನಡೆಯೋದ್ರಲ್ಲಿ ಸಂಶಯನೇ ಇಲ್ಲ. ವಿಕೃತಕಾಮಿ ರೇಣುಕಾಸ್ವಾಮಿಯ ಹತ್ಯೆ ಆರೋಪದಡಿ ಆರೋಪಿಯಾಗಿ ಡಿ ಬಾಸ್ ದರ್ಶನ್ ರವರು ಸೆರೆಮನೆ ಸೇರಿದ್ರಿಂದ ಅತ್ಯಂತ ನೋವನ್ನು ಅನುಭವಿಸಿದಂಥ ಅಭಿಮಾನಿಗಳು ಆ ನೋವನ್ನೆಲ್ಲ ಮರೆಯೋ ರೀತಿ ಈ ರೀತಿ ಡಿ ಬಾಸ್ ದರ್ಶನ್ ಬರ್ತ್ಡೇನ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಬಾಸ್ ಬರ್ತ್ಡೇ ದಿನ ಅನ್ನದಾನವನ್ನು ಮಾಡಿ, ಸಿಹಿಯನ್ನು ಹಂಚಿ, ಆರ್ಕೆಸ್ಟ್ರಾ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಿ ದರ್ಶನ್ರನ್ನ ಮೆರೆದಾಡಿಸೋದಕ್ಕೆ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಹಾಗಾಗಿ ದರ್ಶನ್ ಅಭಿಮಾನಿಗಳಿಗಾಗಿ, ಅಭಿಮಾನಿಗಳ ಸಂತಸ ಇಮ್ಮಡಿಗೊಳಿಸುವುದಕ್ಕಾಗಿ ಡಿ ಬಾಸ್ರ ಅದ್ಭುತ ಅಭಿನಯದ ಚಿತ್ರವೊಂದನ್ನು ರೀ ರಿಲೀಸ್ ಮಾಡಲಾಗ್ತಿದೆ. ಆ ಚಿತ್ರ ಮತ್ಯಾವುದೂ ಅಲ್ಲ, ದರ್ಶನ್ ವೃತ್ತಿ ಬದುಕಿನಲ್ಲೇ ಅತ್ಯಂತ ಮನೋಜ್ಞ ಅಭಿನಯ ನೀಡಿರ್ತಕ್ಕಂಥ ಚಿತ್ರ ನಮ್ಮ ಪ್ರೀತಿಯ ರಾಮು. ಹೌದು, ನಮ್ಮ ಪ್ರೀತಿಯ ರಾಮು ಡಿ ಬಾಸ್ ಬರ್ತ್ಡೇ ಪ್ರಯುಕ್ತ ಫೆಬ್ರವರಿ ಹದಿನಾಲ್ಕರಂದು ರೀ ರಿಲೀಸ್ ಆಗ್ತಾ ಇದೆ. ನಮ್ಮ ಪ್ರೀತಿಯ ರಾಮು ದರ್ಶನ್ ಕ್ಯಾರಿಯರ್ನ ಒಂದು ವಿಭಿನ್ನ ಪ್ರಯತ್ನದ ಚಿತ್ರ. ಒಬ್ಬ ಕುರುಡನ ಪಾತ್ರದಲ್ಲಿ ನಟಿಸಿ ಆ ಪಾತ್ರಕ್ಕೆ ಜೀವ ತುಂಬಿದ್ದರು ಡಿ ಬಾಸ್ ದರ್ಶನ್. ಈ ಸಂಗೀತಮಯ ಕೌಟುಂಬಿಕ ಚಿತ್ರವನ್ನ ಜಿ ನಂದಕುಮಾರ್ ನಿರ್ಮಾಣ ಮಾಡಿದ್ರೆ ಸಂಜಯ್ ವಿಜಯ್ ಎನ್ನುವರು ನಿರ್ದೇಶನ ಮಾಡಿದ್ರು. ಇಳೆಯರಾಜ ಸಂಯೋಜಿಸಿದಂತಹ ಈ ಚಿತ್ರದ ಹಾಡುಗಳು ಸೂಪರ್ ಹಿಟ್ ಆಗಿದ್ವು. ಕುರುಡನ ಪಾತ್ರಕ್ಕಾಗಿ ತನ್ನ ಕಣ್ಣುಗಳಿಗಾಗುವ ಅಪಾಯವನ್ನೂ ಲೆಕ್ಕಿಸದೆ ಕಣ್ಣನ್ನ ಮೇಲೆ ಮಾಡಿ ಥೇಟು ಕುರುಡನಂತೆಯೇ ನಟಿಸಿದ್ರು ಡಿ ಬಾಸ್ ದರ್ಶನ್. ಈ ಚಿತ್ರದ ಕ್ಲೈಮಾಕ್ಸ್ನಲ್ಲಿ ದರ್ಶನ್ ರವರ ಅಭಿನಯವನ್ನ ಯಾವ ಸಿನಿ ರಸಿಕನೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ರೀ ರಿಲೀಸ್ ಆದರೂ ಸಹ ಹೊಸ ಚಿತ್ರ ರಿಲೀಸ್ ಆದಂತೆ ದರ್ಶನ್ ಸಿನಿಮಾಗಳಿಗೆ ಚಿತ್ರಮಂದಿರಗಳು ಭರ್ತಿಯಾಗೋದು ಮಾಮೂಲಾಗಿದೆ. ಶಾಸ್ತ್ರಿ, ಕರಿಯ, ನವಗ್ರಹ ರಿಲೀಸ್ ಆಗಿ ಮಾಡಿದಂಥ ಮೋಡಿಯನ್ನೇ ನಮ್ಮ ಪ್ರೀತಿಯ ರಾಮು ಮಾಡುತ್ತೆ ಅನ್ನೋದು ಅಭಿಮಾನಿಗಳ ನಂಬಿಕೆ.